ತಮ್ಮ ರಕ್ತ ಸಂಬಂಧಗಳನ್ನ ಭೇಟಿ ಮಾಡಿದ್ರು. ಊಟ ತಿಂದು ಮೈ ಮರ್ತವ್ರು ಯಾರು? ಅವರ ಮಾತನ್ನ ಕೇಳಿ ಎಚ್ಚರ ಆದವ್ರು.
ಸೊ ವೀಕ್ಷಕರೇ, welcome back to another video. ಎಲ್ಲರೂ ಕೂಡ ಇವತ್ತಿನ ಪ್ರೋಮೋ ಬಿಟ್ಟಿಲ್ಲ, ಇನ್ನು ಕಿಚ್ಚ ಸುದೀಪ್ ಅವರು ಬರಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಅನ್ಕೊಂಡಿದ್ರು. ಈಗ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಇನ್ನು ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ ವಿಷಯ ಕೂಡ ಚರ್ಚೆ ಆಗಲ್ಲ. ಏನಕ್ಕೆ ಅಂತಂದ್ರೆ ಫ್ಯಾಮಿಲಿ ರೌಂಡ್ ಇತ್ತು, ಇಲ್ಲಿ ಎಂಟರ್ಟೈನ್ಮೆಂಟ್ ಇತ್ತು, ಎಮೋಷನ್ ಇತ್ತು. ಇನ್ನಿಲ್ಲಿ ಯಾವ ವಿಷಯಗಳು ಕೂಡ ಚರ್ಚೆಗೆ ಬರಲ್ಲ ಅಂತಂದ್ಬಿಟ್ಟು ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ಪ್ರೋಮೋದಲ್ಲೇ ಬಿಟ್ಟಿರೋ ಪ್ರಕಾರ ಇಲ್ಲಿ ಫಸ್ಟ್ ಹೇಳೋದು ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಈ ವಾರ ಕಂಟೆಸ್ಟೆಂಟ್ಗಳು ತಮ್ಮ ರಕ್ತ ಸಂಬಂಧಗಳನ್ನು ಭೇಟಿ ಮಾಡಿದ್ರು ಅಂತ ಹೇಳ್ತಾರೆ. ಮನೆ ಊಟ ತಿಂದು ಮೈ ಮರ್ತೋರು ಯಾರ್ಯಾರು ಅಂದ್ರೆ ಇಲ್ಲಿ ಭವ್ಯ ಗೌಡವರು ಮತ್ತೆ ತ್ರಿವಿಕ್ರಮ್ ಅವ್ರಿಗೆ ಕ್ಲಾಸ್ ತಗೊಳ್ಳೋದಂತೂ ಕನ್ಫರ್ಮ್ ಅಂತಂದ್ಬಿಟ್ಟು ಗೊತ್ತಾಗ್ತದೆ. ಏನಕ್ಕೆ ಅಂತಂದ್ರೆ ಇಲ್ಲಿ ತ್ರಿವಿಕ್ರಮ್ ಅವ್ರ ತಾಯಿ ಮನೆಗೆ ಬಂದಾಗ ಇಲ್ಲಿ ತ್ರಿವಿಕ್ರಮ್ ಅವರು ನೀನು ಭವ್ಯ ಜೊತೆ ಜಾಸ್ತಿ ಕಾಣಿಸ್ಕೋಬೇಡ, ಜಾಸ್ತಿ ಇರಬೇಡ, ಸ್ವಲ್ಪ ದೂರ ಇರು ಅಂತಂದ್ಬಿಟ್ಟು ಹೇಳಿದ್ರು. ಇನ್ನಿಲ್ಲಿ ತ್ರಿವಿಕ್ರಮ್ ಅವ್ರು ಕೂಡ ಅವ್ರ ತಾಯಿಗೆ ಹ್ಞೂ ಅಂತ ಹೇಳಿದ್ರು. ಬಟ್ ಆದ್ರೆ ಇಲ್ಲಿ ತ್ರಿವಿಕ್ರಮ್ ಅವ್ರ ತಾಯಿ ಹೋದ್ಮೇಲೆ ಆಲ್ಮೋಸ್ಟ್ ಇಲ್ಲಿ ತ್ರಿವಿಕ್ರಮ್ ಅವರು ಭವ್ಯ ಗೌಡವ್ರ ಜೊತೆ ಇಲ್ಲಿ ಮಾತಾಡ್ಕೊಂಡು ಕೂತಿರ್ತಾರೆ. ಇನ್ನಿಲ್ಲಿ ಭವ್ಯ ಗೌಡವ್ರಿಗೆ ಅವ್ರ ಅಕ್ಕ ಕೂಡ ಹೇಳ್ತಾರೆ, ಮನೆಯಲ್ಲಿ ಎಲ್ಲರೂ ಇದ್ದಾರೆ, ಅವ್ರ ಜೊತೆ ಕೂಡ ಮಾತಾಡು ಬೆರಿ ಅಂತ ಹೇಳಿದ್ರು ಕೂಡ ಇಲ್ಲಿ ಭವ್ಯ ಗೌಡ ಅವರು ತ್ರಿವಿಕ್ರಮ್ ಅವ್ರ ಜೊತೆನೆ ಜಾಸ್ತಿ ಇಲ್ಲಿ ಬೆರೀತಾ ಇದ್ದಾರೆ. ಅದಕ್ಕೆ ಇಲ್ಲಿ ಹೇಳೋದು ಮನೆ ಊಟ ತಿಂದು ಮೈ ಮರ್ತೋರು ಯಾರ್ಯಾರು ಅಂತಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಮನೆಯವರ ಮಾತು ಕೇಳಿ ಎಚ್ಚರ ಆದವರು ಯಾರು ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಇನ್ನಿಲ್ಲಿ ಗೌತಮಿಯವರು ಮತ್ತೆ ಉಗ್ರ ಮಂಜೂರ್ ಬಗ್ಗೆ ಇಲ್ಲಿ ಹೇಳ್ತಾ ಇರೋದು ಅಂತ ಕಾಣಿಸುತ್ತೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಗೌತಮಿಯವ್ರ ಹಸ್ಬೆಂಡು ಇಲ್ಲಿ ಗೌತಮಿಯವ್ರಿಗೆ ಹೇಳ್ತಾರೆ, ಏನಕ್ಕೆ ಅಂತಂದ್ರೆ ಉಗ್ರ ಮಂಜು ಅವರು ನಿನ್ನ ಯೂಸ್ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ, ಏನಕ್ಕೆ ಅಂದ್ರೆ ಗೆಳೆಯ ಗೆಳತಿ ಅನ್ನೋ ನಾಟಕ ಆಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಇನ್ನಿಲ್ಲಿ ಏನು ಹೇಳಿದ್ರು ಗೌತಮಿಯವ್ರ ಹಸ್ಬೆಂಡು, ನಿಜವಾಗ್ಲೂ ಇಲ್ಲಿ ಗೆಳೆಯ ಗೆಳೆತನ ಬೇಡ ಅಂತಂದ್ಬಿಟ್ಟು ಇಲ್ಲಿ ಉಗ್ರ ಮಂಜು ಅವ್ರು ಕೂಡ ಡಿಸೈಡ್ ಮಾಡಿದ್ರು, ಗೌತಮಿಯವ್ರು ಕೂಡ ಡಿಸೈಡ್ ಮಾಡಿ ಇಲ್ಲಿ ಆಟನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಉಗ್ರ ಮಂಜೂರ್ ತಂಗಿ ಕೂಡ ಇಲ್ಲಿ ಪ್ರಾಮಿಸ್ ಮಾಡಿಸ್ಕೊಂತಾರೆ, ಯಾರು ಬಾಲ ಕೂಡ ಹಿಡಿಬೇಡ, ನೀನೊಬ್ನೇ ಆಟ ಆಡು ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾರೆ. ಇನ್ನಿಲ್ಲಿ ಉಗ್ರ ಮಂಜು ಅವರು ಅವ್ರ ತಂಗಿಗೆ ಪ್ರಾಮಿಸ್ ಕೂಡ ಮಾಡ್ತಾರೆ. ಈ ವಾರ ಫುಲ್ಲು ಫ್ಯಾಮಿಲಿ ರೌಂಡ್ ಇತ್ತು. ಬಟ್ ಆದರೆ ಕಂಟೆಸ್ಟೆಂಟ್ಗಳಿಗೆ ಅವ್ರ ಕುಟುಂಬದವರು ನೀನು ಯಾರ ಜೊತೆ ಯಾವ ರೀತಿ ಆಡಿದ್ರೆ ಸೇಫಾಗಿರ್ತೀಯಾ ಅನ್ನೋ ಏನೊಂದು ವಿಚಾರ ಇತ್ತು, ಆ ವಿಚಾರನ ಎಲ್ಲರೂ ಫ್ಯಾಮಿಲಿ ಕೂಡ ಹೇಳಿಲ್ಲ. ಬಟ್ ಸ್ವಲ್ಪ ಕೆಲವು ಕಂಟೆಸ್ಟೆಂಟ್ಗಳ ಕುಟುಂಬದವರು ಹೇಳಿದ್ರು. ಬಟ್ ಇಲ್ಲಿ ಮೋಕ್ಷಿತ್ ಅವ್ರ ಬಗ್ಗೆ ಅವ್ರ ತಾಯಿ ಏನು ಕೂಡ ಹೇಳಿಲ್ಲ, ನೀನು ಯಾವ ರೀತಿ ಆಡ್ತೀಯಾ ಆಡು ಅಂತ ಹೇಳಿದ್ರು. ಇನ್ನಿಲ್ಲಿ ಹನುಮಂತ್ ಅವ್ರ ತಂದೆ ತಾಯಿ ಕೂಡ ಅಷ್ಟೇ, ನೀನು ಯಾವ ರೀತಿ ಆಡ್ತಿದ್ಯಾ ಅದೇ ರೀತಿ ಆಡು ಅಂತ ಕೂಡ ಇಲ್ಲಿ ಹೇಳಿದ್ರು. ಧನ್ರಾಜ್ ಆಚಾರ್ ಫ್ಯಾಮಿಲಿ ಕೂಡ ಅಷ್ಟೇ, ಇಲ್ಲಿ ಅವ್ರ ಕುಟುಂಬ ದೊಡ್ಡ ಕುಟುಂಬನೇ ಮನೆಗೆ ಬಂದಿದ್ರು ಕೂಡ ಇಲ್ಲಿ ನಿಮ್ಮ ಆಟನ ಯಾವ ರೀತಿ ಆಡಬೇಕು ಅನ್ನೋದ್ರ ಬಗ್ಗೆ ಅವ್ರ ಹೆಂಡತಿ ಆಗಲಿ ಅವ್ರ ಕುಟುಂಬದವರಾಗಲಿ ಯಾರೂ ಕೂಡ ಮಾತಾಡಲಿಲ್ಲ. ಬಟ್ ಮಿಕ್ಕಿರೋ ಕಂಟೆಸ್ಟೆಂಟ್ಗಳು ಏನಿದ್ದಾರೆ, ನೀವು ಈ ರೀತಿ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ರಿಗೂ ಕೂಡ ಹಿಂಟ್ ಕೂಡ ಕೊಟ್ಟರು.
ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆ ಹೆಚ್ಚು ಕ್ಲಾಸ್ ತಗೋಬೇಕು ಆಲ್ರೆಡಿ ನೋಡಿದ್ದೀರಾ. ಫ್ಯಾಮಿಲಿ ಅಂತ ಬಂದಾಗ ಇಲ್ಲಿ ಎಂಟರ್ಟೈನ್ಮೆಂಟು ಮತ್ತು ಎಮೋಷನ್ ಕೂಡ ಇತ್ತು. ಬಟ್ ಆದರೆ ಬಿಗ್ ಬಾಸ್ ಮನೆಗೆ ಅವ್ರ ಕುಟುಂಬನ ಕಳಿಸಿದಾಗ ಇಲ್ಲಿ ಹೊರಗಡೆ ವಿಚಾರನ ತೊಗೊಂಬಂದ್ಬಿಟ್ಟು ಕೆಲವು ಸ್ಪರ್ಧಿಗಳಿಗೆ ಇಲ್ಲಿ ಹೇಳಿದ್ರು, ನೀನು ಯಾವ ರೀತಿ ಆಟ ಆಡಬೇಕು ಆಟ ಆಡಬಾರ್ದು ಅಂತ ಹೇಳಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.